ಶರೀರ ಭಾವ ಎಲ್ಲಿವರೆಗೆ ಇರ್ತೈತೆ ಅಲ್ಲಿವರೆಗೆ ದುಃಖ, ಅದು ಯಾರಿಗೂ ಬಿಟ್ಟಿಲ್ಲ. ಅದಕ್ಕೆ ನಾವು ಹೇಳಿದ್ವಲ್ಲ, ಅಜ್ಜವರಿಗೂ ಕೂಡ ತ್ರಾಸಾಯ್ತು. ಆ ಶರೀರ ಯಾಕೆಂದ್ರೆ ಬಾಧೆ ಹೊಂದದ, ಅದು ಸುಖ ಕೊಡೋದಿಲ್ಲ, ಯಾರಿಗೂ ಕೊಟ್ಟಿಲ್ಲ. ಅದಕ್ಕೆ ತಿಳಿದ ಮಹಾತ್ಮರು ಅನುಭವಗಳು ಆ ಶರೀರ ಭಾವವನ್ನು ಬಿಟ್ಟರು. ಆ ಶರೀರ ಭಾವವನ್ನು ಬಿಡಬೇಕಂದ್ರೆ ಎಷ್ಟು ಅಭ್ಯಾಸ ಬಲ ಜೋರಾಗಿರ್ಬೇಕು ಅಂದ್ರೆ ಈ ಎಲ್ಲ ವಿಶ್ವ ವಿಷಯಗಳೆಲ್ಲ ತೃಣ ಅದಾವು ಅಂತ ತಿಳ್ಕೊಂಡಿರ್ಬೇಕು. ಶರೀರ ಮೊದಲು ಮಾಡಿಕೊಂಡು ಇವೆಲ್ಲ ತೋರಾನು ತೋರಿಕೆಗಳೆಲ್ಲ ಮಿಥ್ಯ ಅದಾವು ಅಂತ ಖಾತ್ರಿ ಮಾಡಿಕೊಂಡಾಗ ಇದ್ರ ಮ್ಯಾಲಿನ ಆ ಮೋಹವನ್ನು ಅಳದಾಗ ಮಾತ್ರ ಅದನ್ನು ಬಿಡ್ಲಿಕ್ಕೆ ಬರ್ತದೆ. ಅದು ಬರುದದು ಶರೀರಕ್ಕೆ ಬಾಧೆಗಳು ಬರುದ. ಅದು ಬಾಧೆ ದೂರ ಆಗ್ಬೇಕಂದ್ರೆ ಪಾರಮಾರ್ಥಿಕ ಬೋಧೆ ನೆಲೆಗೊಂಡು ನಿಲ್ಬೇಕಲ್ಲ. ಅದಕ್ಕೆ ಬಾಧೆ ತನ್ನೊಳು ತೋರದು, ಪಾರಮಾರ್ಥಿಕ ಬೋಧೆ ನೆಲೆಗೊಂಡು ನಿಂದ ಬಳಿಕಲೇ ಜೀವನ. ನಾವು ಅದಕ್ಕೆ ಪ್ರಯತ್ನ ಮಾಡಿಲ್ಲ. ಪ್ರಯತ್ನ ಮಾಡಿದಾಗ ಅದನ್ನು ಆ ಸ್ಥಿತಿ ಮುಟ್ಲಿಕ್ಕೆ ಬರ್ತೈತಿ. ನಾವು ತೋರಿದ್ದರ ಕಡೆ ಲಕ್ಷ್ಯ ಕೊಟ್ಟೆವು, ತೋರಿದ್ದ ವಿಕಾರ ಆಗೋದು ನಾಶ ಆಗೋದು ಅಂತ ತಿಳಿದಿಲ್ಲ. ಅದ್ರ ಮೇಲೆ ಮೋಹವನ್ನು ಇಟ್ಕೊಂಡು ಕುಂತೇವು, ತೋರಿದ್ರ ಮೇಲೆ ಅದ್ರ ಮೇಲೆ ನಾ ಮೋಹವನ್ನು ಇಟ್ಕೊಂಡು ಕುಂತೇವು, ಅದಕ್ಕೆ ದುಃಖ ಆಗುತ್ತೆ. ತೋರಿದ್ದಕ್ಕೆ ಆಧಾರವಾಗಿ ಏನೈತಿ ಅಂತ ವಿಚಾರ ಮಾಡಿ ನೋಡಿಲ್ಲ. ಹಗ್ಗದೊಳಗೆ ಆ ಹಗ್ಗದ ಆಧಾರದ ಮೇಲಿಂದ ಹಾವು ತೋರ್ತೇವೆ, ಹಾವನ ಸತ್ಯ ಅಂತ ತಿಳ್ಕೊಂಡು ಭಯಭೀತರಾಗ್ಯವು. ಆ ತೋರಿದ್ದಕ್ಕೆ ಆಧಾರವಾಗಿ ಹಗ್ಗ ಐತಿ ಅಂತ ತಿಳ್ಕೊಂಡ್ರೆ ಭಯನೇ ಇಲ್ಲ. ಆದ್ರೆ ತಿಳ್ಕೊಳಕ್ಕಾಗಲ್ಲ, ಯಾಕಂದ್ರೆ ಅಜ್ಞಾನ. ಈ ಅಜ್ಞಾನ ಎಲ್ಲಿವರೆಗೂ ಇರ್ತೈತೆ ಅಲ್ಲಿವರೆಗೂ ದುಃಖ ಆಗೋದ. ಅದಕ್ಕೆ ಅವರು ಅಜ್ಞಾನಿ ಅಲ್ಲವೇ ಅಂತ ಹೇಳಿದ್ರು. ನೀನು ಏನದಿ, ಚೈತನ್ಯ ರೂಪನದಿ, ಅದನ್ನು ತಿಳ್ಕೊಳೋದು ಬಿಟ್ಟು ಆ ಚೈತನ್ಯ ಸ್ವರೂಪನೇ ನಾನು ಅದೇನಂತ ತಿಳ್ಕೊಳೋದು ಬಿಟ್ಟು ಈ ಜಡ ಪಂಚ ಮಹಾಭೂತಗಳ ದೇಹ ಇದನ್ನ ನಾನು ಅಂತ ತಿಳ್ಕೊಂಡು ಕುಂತಿ, ಅದಕ್ಕೆ ನೀನು ಅಜ್ಞಾನಿ ಅಂತ ಕರೆದಿದ್ದು. ಇದರಿಂದ ಪಾರಾಗ್ಲಿಕ್ಕೆ ಬರ್ತೈತಿ, ಅದಕ್ಕಾಗಿ ಮನುಷ್ಯ ಜನ್ಮ ಐತಿ. ಅದನ್ನು ಬಿಟ್ಟು ನೀ ಈ ಮನುಷ್ಯನ ಜನ್ಮವನ್ನು ಎದಕ್ಕಾಗಿ ಉಪಯೋಗ ಮಾಡ್ಕೊಂಡಾಗತ್ತಿ? ಈ ವಿಷಯ ಒಳಗ ಸುಖವನ್ನು ಆರಿಸಿ ಹೊಂಟಿ.
ಈ ವಿಷಯ ವಸ್ತುಗಳಲ್ಲಿ ಸುಖ ಆಯ್ತೋ ಹೆಂಗೈತೋ ವಿಚಾರ ಮಾಡಿ ನೋಡಿದ್ರೆ ಇದು ಕನಸಿನ ವ್ಯವಹಾರಕ್ಕಿಂತ ಅತ್ಯಂತ ಹೀನ ಅವಸ್ಥೆ ಅಂತಿದು. ಕನಸಿನಕಿನ್ನೂ ಎಚ್ಚರಿಕೆ ಅವಸ್ಥೆ ಅತಿ ಹೀನದ ಅವಸ್ಥೆ ಅಂತ. ಯಾಕಂದ್ರೆ ಕನಸಿಂದ ಎಚ್ಚರಿಕೆ ಬಂದು ಹೇಳ್ತಿ, ಆದ್ರೆ ಇದು ಎಚ್ಚರದಂದು ಏನಾರ ಕನಸಿನಾಗ ಹೇಳ್ತೀನು? ಇಲ್ಲ. ಕನಸಿನಂದ ಎಚ್ಚರಿಕೆ ಬಂದು ಹೇಳ್ತೇವೆ ನಾವು, ಆದ್ರೆ ಎಚ್ಚರದಂದು ಏನಾರ ಕನಸಿನಾಗ ಹೇಳ್ತೇವೆ ನಾವು? ಇಲ್ಲ. ಅದಕ್ಕಿದ ಎಚ್ಚರಿಕೆ ಅನ್ನೋದು ಅವಸ್ಥೆ ಅನ್ನೋದ ಅತಿ ಹೀನದ ಅವಸ್ಥೆ ಅಂತ ಹೇಳಿದ್. ಯಾಕಂದ್ರ ಸುಖ ಇಲ್ಲದಲ್ಲಿ ಸುಖವನ್ನು ಆರಿಸಿದ ಬೆನ್ನ ಹತ್ತಿ 12 ತಾಸು ಇದ್ರೊಳಗೆ ಕಾಲ ಕಳೆಯಾಕತ್ತೆ. ವಿಚಾರ ಮಾಡಿ ನೋಡಿದ್ರೆ ಇದ್ರೊಳಗೆ ಒಂದೀಟು ಸುಖ ಇಲ್ಲ. ಅದಕ್ಕೆ ಇದನ್ನ ತೋರಿದ್ದು ಅಂತ ತಿಳ್ಕೊಂಡು ಇದ್ರ ಮ್ಯಾಲಿನ ಆಸಕ್ತಿಯನ್ನು ಕಳೆದಾಕು, ಇದು ತೃಣ ಸಮಾನ ಅಂತ ತಿಳಿದು ಇದ್ರ ಮ್ಯಾಲಿನ ಮೋಹನ ಬಿಡು ಅಂತ ಹೇಳಿ. ಈ ವೈರಾಗ್ಯ ಎಲ್ಲಿವರೆಗೂ ಬರುದಿಲ್ಲೋ ಅಲ್ಲಿವರೆಗೂ ಸುಖವನ್ನು ಹೊಂದ್ಲಿಕ್ಕಾಗುತ್ತೆ. ಅದಕ್ಕೆ ಅವ್ರ ವೈರಾಗ್ಯನ ಸಂಪತ್ತು ಅಂತ ಹೇಳಿದ್ದವು. ವೈರಾಗ್ಯವನ್ನು ಸಂಪಾದನೆ ಮಾಡು, ಅದ ಶ್ರೇಷ್ಠವಾದಂಥ ಸಂಪತ್ತು. ನೀ ಏನು ಈ ವಿಷಯ ವಸ್ತುಗಳನ್ನು ಎಷ್ಟು ಸಂಗ್ರಹ ಮಾಡಿದ್ರೂ ಕೂಡ ನೀನು ಸುಖ ಕೊಡುವುದಿಲ್ಲ. ವೈರಾಗ್ಯ ಬರದ ಹೊರತು ಸುಖ ಇಲ್ಲ ಇಲ್ಲ. ಅದಕ್ಕೆ ವಿರತಿಯಿಂದ ಇತರ ಸಂಪದ ಸುಖಮೇನುಂಟೆ ಅಂತ ಹೇಳಿದ್ದು. ತ್ಯಾಗದಿಂದ ಘನ ಸೌಖ್ಯ ನಿಂತಿರ್ಪುದು, ತ್ಯಾಗೇನ ಏಕೇನ ಅಮೃತತ್ವ ಮಾನಸು. ತ್ಯಾಗ ಬರಬೇಕಂದ್ರೆ ಎಷ್ಟು ಅಭ್ಯಾಸ ಬೇಕು. ನಮ್ಮ ತ್ಯಾಗನ ಬರೋಲ್ದು, ಹೌದಲ್ಲ? ಎಷ್ಟು ಅದರೊಳಗೆ ದೋಷವನ್ನು ಕಾಣ್ತೇವು, ಎಷ್ಟು ಅದರ ಆ ದುಃಖವನ್ನು ಕೊಡ್ತೈತಿ. ಆದರೂ ಕೂಡ ನಮಗೆ ಈ ಎಚ್ಚರಿಕೆ ಅವಸ್ಥೆ ವಿಷಯಾದಿಗಳಲ್ಲಿ ಆ ತ್ಯಾಗ ಬರುವಲ್ದು, ಸಾಕು ಅನ್ಸವಲ್ಲು ನಮಗೆ. ಅದಕ್ಕೆ ಇದು ವೇದಾಂತ ಅನ್ನೋದು ಇದು ಎಲ್ಲ ತೋರಿಕೆ, ಈ ಎಚ್ಚರಿಕೆ ಅವಸ್ಥೆ ಬ್ಯಾಸರಾದವನ ಕೆಲಸ ಅಂತ. ಹುಟ್ಟಲು ಹೊಂದಲು ಬೇಸತ್ತವನಿಗೆ ನೆಟ್ಟನೆ ಯೋಗಾಭ್ಯಾಸ ಅಂತ. ಅದು ನಮಗೆ ಬ್ಯಾಸರನಾಗಿಲ್ಲಲ್ಲ, ನಾವು ಎಷ್ಟು ಜನ್ಮ ಹೊಂದಿ ಬಂದೆವು ಅನ್ನೋದು ಗೊತ್ತೇ ಇಲ್ಲಲ್ಲ ನಮಗೆ. ಅದನ್ನ ವಿಚಾರ ಮಾಡಿದಾಗ ಹೊಳಿತೈತೆ, ಗೊತ್ತಾಕೈತಿ. ಇದ್ರ ಕಡೆ ಲಕ್ಷ ಕೊಟ್ಟಾಗ ಅದು ಗೊತ್ತಾಕೈತಿ, ಎಷ್ಟು ಜನ್ಮ ಹೋಗ್ಯಾವಲ್ಲಪ್ಪ ನಮಗೆ, ಹಿಂದೆ ಎಷ್ಟೋ ಕಳೆದು ಬಂದೆವು, ಈಗೂ ಕೂಡ ಮತ್ತೆ ಅದಕ್ಕೆ ಕಳ್ಯಾಕತ್ತೇವು. ಅಲ್ಲಿ ಒಂದೊಂದು ವಿಷಯಕ್ಕಾಗಿನ ಆವಿಷ್ಯ ಹೋಯ್ತು, ಇಲ್ಲಿ ಐದು ವಿಷಯಕ್ಕಾಗಿನ ಆವಿಷ್ಯ ಹೊಂಟೈತಿ. ಅಲ್ಲಿ ಒಂದು ವಿಷಯದೊಳಗೆ ಸುಖ ಸಿಗಲಿಲ್ಲ, ಇನ್ನು ಐದು ವಿಷಯವನ್ನ ಬೆನ್ನತ್ತಿದೊಳಗೆ ಯಾವಾಗ ಸುಖ ಸಿಗುತ್ತೈತಿ?
ಅದಕ್ಕೆ ಬೇಡ ಬೇಡಲೇ ಮನವೇ ವಿಷಯದ ಆಸೆ ಮಾಡಿ ಕೆಡದಿರುವಂತ ಸಾರಿ ಸಾರಿ ಹೇಳ್ತೈತಿ, ಎಲ್ಲ ಶ್ರುತಿಗಳು ಹೇಳ್ತಾವ. ಆದರೂ ಕೂಡ ನಾವು ವಿಷಯವನ್ನ ಅವ ಸುಖ ಕೊಡ್ತಾವು, ಅದರಿಂದನೂ ಸುಖ ಹೊಂದಬೇಕು ಅಂತ ಹಂಗ ಪ್ರಯತ್ನ ಮಾಡೇ ಮಾಡ್ತೇವೆ, ಮಾಡೇ ಮಾಡ್ತೇವೆ. ಯಾರಿಗೂ ಸುಖ ಕೊಟ್ಟಿಲ್ಲ ಅವು. ಬಡವಗಂತೂ ಇಲ್ಲ ಇಲ್ಲ, ಶ್ರೀಮಂತಗ ಕೊಟ್ಟವನ ಅಂತ ಕೇಳಿ ನೋಡಿದ್ರ ಸಾಹುಕಾರ ಸುಖ ಕೊಟ್ಟವನ ಅಂತಂದ್ರ ವಿಷಯ ವಸ್ತುಗಳು ಅವನಿಗೂ ಕೊಟ್ಟಿಲ್ಲ. ಅವನು ಬೆನ್ನತ್ತಾನ, ಇನ್ನ ಸಿಗ್ತೈತಿ, ಇನ್ನ ಅದನ್ನಟ್ ಮಾಡಿ ಇದನ್ನಟ್ ಮಾಡಿ ಇನ್ನಷ್ಟು ಈಡು ಮಾಡ್ಕೊಂಡು ಸುಖ ಹೊಂದಬೇಕಂತ ಪ್ರಯತ್ನ ಮಾಡೇ ಮಾಡ್ತೇವೆ. ಆದ್ರೆ ಈ ಸುಖ ಅದ್ರೊಳಗಿಲ್ಲಲ್ಲ. ಸುಖ ಯಾವುದ್ರಿಂದ ಸಿಗ್ತೈತಿ ಅಂದ್ರ ತ್ಯಾಗದಿಂದನ ಸಿಗ್ತೈತಿ ಹೊರತಾಗಿ ಭೋಗದೊಳಗೆ ಸುಖ ಇಲ್ಲ. ಈ ಭೋಗದ ಒಡನಾಟ ಅನ್ನೋದು ದುಃಖಕರನ ಐತಿ, ಇದು ರೋಗವನ್ನ ತಂದು ಕೊಡ್ತೈತಿ, ಅದಕ್ಕೆ ಭವರೋಗಕ್ಕೆ ಕಾರಣ ಆಕೈತಿ ಅಂತ ಹೇಳ್ತಾವ. ಈ ಭೋಗಮಯ ಜೀವನ ಏನೈತಿ ರೋಗಕ್ಕೆ ಕಾರಣ ಆಕೈತಿ ಅಂತ. ಅಂದ್ರ ರೋಗ ಅಂದ್ರೆ ಯಾವ್ದೋ ಭವರೋಗ, ಹುಟ್ಟಾಕ ಹೊಂದಾಕ ಕಾರಣ ಆಕೈತಿ ಅಂತ. ಅದಕ್ಕೆ ಇದನ್ನ ಕಳ್ಕೋಬೇಕಂದ್ರ ಗುರು ವಚನನ ಬೇಕು ಅಂತ. ಗುರುಗಳ ವಾಣಿಗಳಲ್ಲಿ ನಾವು ಲಕ್ಷ ಕೊಟ್ಟು ಅದನ್ನು ಕೇಳಿ ಅದನ್ನು ಆಚರಣೆ ತಂದಿದ್ದಾದ್ರೆ ಈ ರೋಗವನ್ನ ಕಳ್ಕೊಳ್ಳಿಕ್ಕೆ ಬರ್ತೈತಿ. ಇದ ಕಾರಣ ಹೌದಲ್ರಿ, ಹುಟ್ಟಾಕ ಹೊಂದಾಕ ಕಾರಣ ಆಗಿದ್ದ ವಿಷಯದ ಮೇಲಿನ ಪ್ರೀತಿನ. ಯಾರ್ಯಾರಿಗೆ ಯಾವ್ಯಾವಾಗ ಯಾವುದ್ರ ಮೇಲೆ ವಿಷಯದ ಆಸಕ್ತಿ ಉಂಟಾಕೈತಿ ಅಂತಂತ ಜನ್ಮಗಳನ್ನ ಪಡೀತೇವೆ ನಾವು. ಇದು ಆಶೆನ ಕೊನೆ ಆಗುವಲ್ಲಲ್ಲ. ಸಾಕಷ್ಟು ಉಂಡು ಉಟ್ಟು ನೋಡಿದ್ರು ಕೂಡ ಇದ್ರೊಳಗೆ ಸುಖ ಐತಂತನ ಹಂಗ ಬೆನ್ನ ಹತ್ತೇವ್ ನಾವು. ಅದ್ರೊಳಗೆ ಸುಖ ಇಲ್ಲಪ್ಪ ಅಂತ ತಿಳಿದು ನೋಡಿಲ್ಲ ನಾವು. ತಿಳಿದು ನೋಡಿದಾಗ ಅದು ಖಾತ್ರಿ ಆಗುತ್ತೆ, ಸಾಕಪ್ಪ ಇದು, ಇದ್ರೊಳಗೆ ಏನೈತಿ ಅಂತ ಆ ದೋಷಗಳನ್ನು ನೋಡಿದಾಗ ವೈರಾಗ್ಯ ಬರುತ್ತೆ. ಆ ದೋಷ ಕಾಣಲಿಕ್ಕೆ ವಿವೇಕನ ಬೇಕು ಅಂತ. ಅದಕ್ಕಿದು ಧೀರರ ಕೆಲಸ, ಸೂರರ ಕೆಲಸ ಅಂತ ಹೇಳಿ. ಧೀರತ್ವ ಬರಬೇಕಲ್ಲ, ವಿಷಯಗಳನ್ನ ಮೇಲಿನ ಮೋಹನ ಬಿಡುದಂದ್ರ ಸಾಮಾನ್ಯರ ಕೆಲಸ ಅಲ್ಲ ಅದು. ನಾವು ಒಂದ್ ಸ್ವಲ್ಪ ಇದಾದ ಕೂಡಲೇ ಮತ್ತೆ ಅಂಟ್ಕೊಂಡ್ ಬಿಡ್ತೇವ, ಅದು ಬಿಡ್ತೇವಂತೇವ್, ಮತ್ತೆ ಮತ್ತೆ ಅಂಟ್ಕೊಂಡ್ ಬಿಡ್ತೇವ ಅದು. ಅದಕ್ಕೆ ಅನುಭವಗಳು, ನೀನು ಸುಖನ ಹೊಂದಬೇಕಾಗಿತ್ತಂದ್ರ, ಸುಖನ ಬೇಕಾಗಿತ್ತಂದ್ರ ಇದನ್ನು ಬಿಡು, ಇದ್ರ ಮ್ಯಾಲಿನ ಮೋಹನ ಬಿಡು, ತ್ಯಾಗವನ್ನು ಮಾಡು. ಒಳಗೆ ಬರ್ಬೇಕಾಗೈತಿ ತ್ಯಾಗ, ಹೊರಗಲ್ಲ. ಹೊರಗಂತ ಹೊರಗೆ ಬಿಡಾಕ ಹೊಕ್ಕೇವ್ ನಾವು, ಒಳಗೆ ಇಟ್ಕೊಂತೇವ್. ಅದಕ್ಕೆ ಕಠಿಣ ಆಗೈತಿ ನಮಗೆ. ಹೊರಗೆ ಬಿಡಾಕ ಹೋಗ್ಬೇಡ, ಒಳಗ್ ಬಿಡು. ಒಳಗೆ ಹಿಡ್ಕೊಂಡಿದ್ದಲ್ಲೇ ಒಳಗೆ ಬಿಡೋದು.
ಒಳಗೆ ಇವೆಲ್ಲವೂ ತೃಣ ಸಮಾನ ಅದಾವಂತ ತಿಳಿದು ಇದ್ರ ಮ್ಯಾಲಿನ ಮೋಹನ ಬಿಡು, ಹೊರಗೆ ಅಲ್ಲೇ ಇರು. ಏನ್ ಕುಂಬಾರದೊಳ ಇರ್ತೈತಲ್ಲ, ನೀ ಕಮಲ ಪತ್ರ ನೀರಾಗಿದ್ರು ಕೂಡ ಹೇಗೆ ನೀರು ಅದಕ್ಕೆ ಹತ್ತಿಲ್ಲೋ, ಅದನ್ನ ನೆನೆದಿನೂ ಇಲ್ಲ ತೊಯ್ದಿನೂ ಇಲ್ಲ ಹೇಗೋ ಹಾಗೆ ನೀನು ಅಲ್ಲೇ ಇದ್ರೂ ಕೂಡ ಇದನ್ನ ಹಚ್ಕೊಳ್ಳಾರ್ದ ಇದ್ದಂದ್ರೆ ನಿನಗೇನು ಮಾಡೋದಿಲ್ಲ. ನಾವು ಹಚ್ಕೊಂಡೇವಂತನ ಅದು ಏನ್ ಮಾಡೈತಿ ಅಂತಂದ್ರೆ ದುಃಖವನ್ನು ಕೊಡಾಕತ್ತೈತಿ. ಅದ್ರೊಳಗೆ ಸುಖ ಐತೆ ಅಂತ ಬೆನ್ನ ಹತ್ತಿ ಅದನ್ನ ಹಚ್ಕೊಂಡ್ ಬಿಟ್ಟೆವು, ಹೊರಗೆ ಬಿಡಾಕ್ ಹೊಕ್ಕೇವು, ಬಿಡೋದಿಲ್ಲ ಅದು. ಯಾಕಂದ್ರೆ ಒಳಗ್ ಬಿಟ್ರೆ ಹೊರಗೆ ಬಿಡಾಕ್ ಬರ್ತೈತಿ, ಒಳಗೆ ಬಿಡಾಕ್ ಆಗವಲ್ದು ನಮಗೆ, ಹೊರಗೆ ಯಾವಾಗ ಬಿಡೋದು? ಹೊರಗೆ ಗಟ್ಟಿಯಾಗಿ ಅಂಟ್ಕೊಂಡ್ ಬಿಟ್ಟೈತೆ ಅದು. ಫೆವಿಕಾಲ್ ಹಚ್ಚಿದಂಗೆ ಅಂಟ್ಕೊಂಡ್ ಬಿಟ್ಟೆವು ನಾವು ಒಳಗೆ, ಅದಕ್ಕೆ ಬಿಡುದಿಲ್ಲ ಅದು. ಅದಕ್ಕೆ ಔಷಧಿ ಯಾವ್ದು ಅಂತಂದ್ರೆ ಶ್ರವಣನ, ಗುರು ವಚನನ, ರಾಗವನ್ನ ಆಶೆಯನ್ನ ಕಳೀತಕ್ಕಂಥ ಸಾಮರ್ಥ್ಯ ಯಾವುದಕ್ಕೆ ಐತೆ ಅಂದ್ರೆ ಶ್ರೀ ಗುರು ವಚನಕ್ಕೆ. ಅದಕ್ಕೆ ಶ್ರೀ ಗುರು ವಚನದಿಂದ ಅಧಿಕ ಸುದೆ ಉಂಟೆ ಅಂತ ಹೇಳಿ. ಆ ಶ್ರೀ ಗುರು ವಚನಗಳನ್ನ ಕೇಳುವುದು ಅಂದ್ರ ಅಂತಃಕರಣ ಶುದ್ಧ ಇದ್ರೆ ಮಾತ್ರ ಸಾಧ್ಯ ಐತಿ. ಅಂತಃಕರಣ ಶುದ್ಧ ಇಲ್ಲದ ಇದನ್ನ ಕೇಳಲಿಕ್ಕೆನ ಆಗುದಿಲ್ಲ. ಅಂತಃಕರಣ ಶುದ್ಧ ಇದ್ರೆ ಮಾತ್ರ ಸಾಧ್ಯ. ಅದಕ್ಕೆ ಅಂತಃಕರಣ ಪರಿಪಕ್ವ ಏಕೈಕ ಲಭ್ಯ ಅಂತ ಹೇಳಿ. ಅಂತಃಕರಣ ಶುದ್ಧಿ ಮಾಡ್ಕೋಬೇಕಲ್ಲ, ಅದಕ್ಕೆ ಉತ್ತಮ ಆಚರಣೆಯಿಂದ ಅದನ್ನು ಶುದ್ಧಿ ಮಾಡ್ಕೋ ಅಂತ ಹೇಳಿ. ನಾವು ಆಚರಣೆಗಳಂತಂದ್ರೆ ದಾಂಭಿಕ ಆಚರಣೆಗಳಲ್ಲಿ ಬೆನ್ನ ಹತ್ತೇವ್ ನಾವು, ಹೌದಲ್ರಿ? ವಿಚಾರ ಮಾಡಿ ನೋಡಿದ್ರೆ ನಮ್ಮ ಆಚರಣೆಯಿಂದ ಅದು ಏನಾಗಿ ಶುದ್ಧ ಆಗೈತೇನೋ ಅಂತಃಕರಣ ಅಂತಂದ್ರೆ ಇಲ್ಲ. ಅದಕ್ಕೆ ಜೀವಿಗಳನ್ನ ಸಂತೋಷಗೊಳಿಸುವಂತ ಕಾರ್ಯದೊಳಗೆ ತೊಡಗುವ, ಅಲ್ಲಿ ದೋಷವನ್ನ ನೋಡು. ಈ ತನು ಹೆಂಗೈತಿ ಹಂಗೆ ಆ ತನುನು ಐತಿ ಅಂತ ತಿಳಿದು ನೋಡು. ಈ ತನು ಹೆಂಗೈತಿ, ಇದು ಮಲಭಂಡಾರನ ಐತಿ, ಅದು ಮಲಭಂಡಾರನ ಐತಿ, ಇದು ಮಲವೇಡ್ರ ಬೆಸಿಗೆ ಅಂತ ತಿಳಿದು ನೋಡಿದಾಗ ಅದು ಕೂಡ ಹಂಗ ಐತಿ, ಅದ್ರಂಗ ಇದು ಐತಿ, ಇದಕ್ಕೆ ನೋವಾದ್ರ ಅದಕ್ಕೂ ನೋವು ಆಕೈತಿಪ್ಪ ಅಂತ ತಿಳಿದು ಯಾವ ಜೀವಿಗೂ ಕೂಡ ನೀ ನೋವನ್ನು ಕೊಡಾಕ ಹೋಗ್ಬೇಡ. ಅದು ಪ್ರಾರಬ್ಧವಶಾತ್ ಹೆಂಗಿರ್ಬೇಕು ಹಂಗಿರ್ತೈತಿ. ಇದ್ದು ಆ ನಿನ್ನ ಕೆಲಸವನ್ನ ನೀ ಮಾಡ್ಕೋಬೇಕಾಯ್ತಿ. ಅದಕ್ಕೆ ಬಂದಂತ ಜನ್ಮ, ಅದಕ್ಕೆ ಮಹಾತ್ಮರು ಅನುಭವಗಳು ಮಾನವ ಜನ್ಮ ಅನ್ನೋದು ದೊಡ್ಡದೈತಿ, ಇದನ್ನು ಕೆಡಿಸ್ಕೋಬೇಡ್ರಿ ಹುಚ್ಚಪ್ಪಗಳಿರ ಅಂತ. ಯಾಕಂದ್ರೆ ಇದನ್ನ ಇಲ್ಲೇ ತಿಳ್ಕೊಳಕ್ ಬರ್ತೈತಿ. 84 ಲಕ್ಷ ಜೀವರಾಶಿ ಒಳಗ ಮನುಷ್ಯ ಜನ್ಮದೊಳಗೆ ಇದನ್ನ ನಾನು ಸದ್ರೂಪ ವಸ್ತುನ ಇದೇನೆ, ಚಿದ್ರೂಪ ವಸ್ತುನ ಇದೇನೆ, ನಿತ್ಯ ಸ್ವರೂಪನ ನಾನು ಅಂತ ತಿಳ್ಕೊಳಕ್ ಬರ್ತೈತಿ ಹೊರತಾಗಿ ಬೇರೆ ಯಾವ ಜನ್ಮದೊಳಗೂ ಇದನ್ನ ತಿಳ್ಕೊಳ್ಳಿಕ್ ಬರುದಿಲ್ಲ.
ಅದಕ್ಕೆ ನರಜನ್ಮದಿಂದ ಇಹದೊಳು ಮಿಗಿಲುಂಟೆ ಅಂತ ಅವರು ಮಹಾತ್ಮರು ಹೇಳಿದ್ರು. ಶ್ರೇಷ್ಠವಾದಂಥ ಜನ್ಮ ಇದು, ಎದಕ್ಕಾಗಿ ಇದನ್ನು ಕಳ್ಯಾಕತ್ತೀರಿ, ವಿಚಾರ ಮಾಡಿ ನೋಡ್ಕೊಡ್ರಿ ಅಂತ ಹೇಳ್ತಾರೆ. ಸುಮ್ಮನೆ ಕಾಲವನ್ನು ಕಳೆದು ಸಾಯುವುದು ಉಚಿತವೇ? ನೆಮ್ಮಿ ನಿಜವನ್ನು ಮುಕ್ತಿ ಒಡೆಯದೆ ಮನುಜ. ನಿಜವನ್ನ ನಂಬಿಲ್ಲ ನಾವು. ನಿಜವನ್ನ ನಂಬದೆ ಮುಕ್ತಿ ಆಗುತ್ತ, ಸುಳ್ಳನ್ನ ನಂಬೆವು. ತೋರಿದ್ದನ್ನ ಸತ್ಯ ಅಂತ ನಂಬ್ಕೊಂಡು ಹೊಂಟೇವು, ತೋರಿದ್ದ ಮಿಥ್ಯ ಐತೆ ಅನ್ನೋ ಸೊಲ್ಲಲ್ಲ ನಾವು. ತೋರೋದಕ್ಕ ಅಡಗುದಕ್ಕ ಸಾಕ್ಷಿ ಆಗಿದೆ ಅರಿವು ನಾನದೇನೆ, ಇರುವು ನಾನದೇನೆ ಅಂತ ತಿಳ್ಕೊಂಡ್ರೆ ಮಾತ್ರ ಆ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿಯನ್ನು ಹೊಂದಕ್ಕೆ ಬರ್ತದೆ. ತೋರೋದಕ್ಕೆ ಅಡಗುದಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಅರಿವು ನಾನಂತ ತಿಳ್ಕೊಳಕ ನಮ್ಗೆ ಯಾಕಾಗಲ್ಲ ಅಂದ್ರೆ ಅಂತಃಕರಣ ದೋಷ. ಆ ಅನುಭವಗಳು ಗುರುಗಳು ಹೇಳ್ತಾರ, ಅರುವ ನೀನದಿ ಅಂತ ಹೇಳಿದ್ರು ಕೂಡ ನಾವು ದೇಹನ ನಾನು ಈ ಇಂದ್ರಿಯ ಸಮೂಹದಿಂದನ ವಿಷಯ ವಸ್ತುಗಳನ್ನ ಆಶ್ರಯ ಆಗಿ ಸುಖ ಹೊಂದಬೇಕು ಅಂತ ಈ ಎಚ್ಚರಿಕೆ ಅವಸ್ಥೆ ಒಳಗೆ ಹಂಗ ಪ್ರಯತ್ನ ಮಾಡೇ ಮಾಡ್ತೀವಿ. ಆದ್ರೂ ಕೂಡ ಇದು ಸುಖವನ್ನು ಕೊಟ್ಟಿಲ್ಲ. ಎಷ್ಟು ಜನ್ಮ ಪ್ರಯತ್ನ ಮಾಡಿದ್ರು ಇದ್ರೊಳಗೆ ಸುಖ ಇಲ್ಲ. ಅದಕ್ಕೆ ಇದನ್ನ ವಿಶ್ವ ವಿಷಯಗಳೆಲ್ಲ ತೃಣ ಸಮಾನ ಅಂತ ತಿಳಿದು ಇದರ ಮ್ಯಾಲಿನ ಮೋಹನ ಬಿಡು ಅಂತ ಹೇಳಿ. ಇವು ಯಾವರಿಗೂ ಸುಖ ಕೊಟ್ಟಿಲ್ಲ, ಕೊಡುದೂ ಇಲ್ಲ. ಒಂದು ದಿನದ ಅನುಭವ ನೋಡಿದ್ರೆ ಗೊತ್ತಾಗುತ್ತೆ ಯಾವ್ಯಾವ ವಿಷಯ ಸಂಪರ್ಕವನ್ನು ಮಾಡಿದಾಗ ಏಟೇಟು ಸುಖ ಹೊಂದೇವು ಅನ್ನೋದು ನೋಡಿದ್ರೆ ಗೊತ್ತಾಗುತ್ತೆ ಅದ್ರೊಳಗೆ ಸುಖ ಇಲ್ಲ ಅನ್ನೋದು. ಆದ್ರೆ ನಾವು ಅದನ್ನು ಪರಿಶೀಲನೆ ಮಾಡಿ ನೋಡಿಲ್ಲ. ಹಂಗ ಹಿಂದೇನಂತೆ ನಾಳೆ, ನಾಳೆ ಅಂತೆ ನಾಡ್ದ, ಹೀಗೆ ಜನ್ಮ ಜನ್ಮಾಂತರದೊಳಗೆ ಇದ ವೃತ್ತಿ ಒಳಗ ಕಾಲ ಕಳೆದೇವಂತನ ನಮಗದು ಸುಖ, ಅದ್ರೊಳಗೆ ಸುಖ ಐತೆ ಅಂತ ಅನಿಸ್ತೈತಿ. ಇದನ್ನ ತಿರುಗಿ ನಿಂತು ನೋಡಿದ್ವಿ ಅಂದ್ರೆ ಅದ್ರೊಳಗಿಲ್ಲಪ್ಪ ಸುಖ ಅನ್ನೋದು, ಅದ್ರೊಳಗಿಲ್ಲ, ನನ್ನೊಳಗೆ ಐತೆ ಅನ್ನೋದು ಖಾತ್ರಿ ಐತಿ. ಅದಕ್ಕೆ ನೋಡು, ಅನುಭವಗಳು ಹೇಳಿದಂಥ ವಿಚಾರಗಳನ್ನ ಪುನಃ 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 ಕೇಳಿ ಅದನ್ನು ಮನನ ಮಾಡಿ ಅದನ್ನು ಗಟ್ಟಿಗೊಳಿಸ್ಕೊಂಡಾಗ ಇದ್ರ ಮ್ಯಾಲಿನ ಆಸಕ್ತಿಯನ್ನು ಕಡಿಮೆ ಮಾಡ್ಕೊಳಕ್ ಬರ್ತದೆ. ಇಲ್ಲ ಅಂದ್ರೆ ಹಂಗೆ ವ್ಯರ್ಥ ಸಮಯ ಹೋಗ್ಬಿಡ್ತೈತಿ. ಕಾಲ ಮಿಂಚಿದ ಮೇಲೆ ಅವಾಗ ಏನಪ್ಪಾ ಮಾಡ್ಕೋಬೇಕಿತ್ತಲ್ಲ ಇದನ್ನ, ಸುಮ್ಮನೆ ಹೋಯ್ತು ಅಂತ ಅನಸ್ತೈತಿ ಕರೆ. ಆದ್ರೆ ಅವಾಗ ಏನಾಗಿರ್ತೈತಿ ಅಂದ್ರೆ ವ್ಯರ್ಥ ಹೋಗ್ಬಿಟ್ಟಿರ್ತೈತಿ. ಎಲ್ಲ ಇಂದ್ರಿಯಗಳ ಸ್ಥಿತಿಲಾಗಿರ್ತಾವು, ಶರೀರ ಸಾಥ್ ಕೊಡುದಿಲ್ಲ, ಅವಾಗ ಮಾಡ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ಲಘುನ ಮಾಡ್ಕೋ, ಇದನ್ನು ತಳುವದೆ ಮಾಡ್ಕೋದು ಯಾವುದು ಅಂದ್ರೆ ಭವಹರಣ. ತಡ ಮಾಡದೆ ಇದನ್ನು ಮಲ್ಲೇಕ ಮಾಡ್ಕೊಳುವಂಥ ಕೆಲಸ ಯಾವುದು ಅಂದ್ರೆ ಮನುಷ್ಯನಿಗೆ ಈ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿಯನ್ನು ಹೊಂದುದು. ಅದ ಮುಖ್ಯ ಕರ್ತವ್ಯ ಮನುಷ್ಯನ, ಬೇರೆ ಕರ್ತವ್ಯ ಕರ್ಮಗಳಿಲ್ಲ. ನಾವು ಇದನ್ನು ತಿಳ್ಕೊಳೋದು ಬಿಟ್ಟು ಹೊರಗಿನ ಕರ್ತವ್ಯಗಳ ನಿಜವಾದಂಥ ಕರ್ತವ್ಯ ಅಂತ ತಿಳ್ಕೊಂಡ್ಬಿಟ್ಟೆವು. ಅವು ನಿನ್ನ ನೀನು ಮಾಡಿದ್ರು ನಡಿತೈತಿ, ಮಾಡ್ಲಿಲ್ಲ ಅಂದ್ರೂ ನಡಿತೈತಿ, ಯಾರಾದ್ರೂ ನಡೆಸ್ತಾರ. ನೀನು ಪ್ರಾರಬ್ಧ ನಡೆಸೇ ನಡೆಸ್ತೈತಿ ಅದು. ಆದ್ರೆ ಇದು ನಿನ್ನ ಮುಖ್ಯ ಕರ್ತವ್ಯ. ಯಾಕಂದ್ರೆ ಏನು ಆ ಪ್ರತಿಜ್ಞೆಯನ್ನ ಮಾಡಿ ಬಂದದ್ದು ಏನು? ಈ ತನು ಇರೋದ್ರೊಳಗಾಗಿ, ಈ ಶರೀರ ಇರೋದ್ರೊಳಗಾಗಿ ಆ ಮಾಯೆಯನ್ನ ಮೀರಿ ಭವನ ಗೆಲ್ತೇನೆ ಅಂತ ಅಧಿಕಾರವುಳ್ಳವ ನಾನು ಅದೇನಿ ಅಂತ ತಿಳ್ಕೊಂಡು ಶಬ್ದ ಮಾಡಿ ಬಂದೇನಿ, ಅದನ್ನ ಗೆಲ್ತೇನೆ ಅಂತ ಹೇಳೇನಿ. ಆದ್ರೂ ಕೂಡ ನಾವು ಮತ್ತೆ ಏನ್ ಮಾಡಾಕತ್ತೇವು ಅಂದ್ರೆ ವಿಷಯದ ಮೋಹಕ್ಕೆ ಬಿದ್ದು ಇದ್ರೊಳಗೆ ಸುಖವನ್ನ ಆರಿಸ್ಕೊಂಟೇವು. ಅದಕ್ಕೆ ಭವನ ಗೆಲ್ಲಕ್ಕೆ ಆಗೋಲ್ಲ. ಅದಕ್ಕೆ ಅವ್ರ ಅನುಭವಗಳು ಹೇಳ್ತಾರೆ, ಎಚ್ಚರಿಸ್ತಾರ, ನೀ ಬಂದದ್ದು ಎದಕ್ಕೆ ಅನ್ನೋದನ್ನು ವಿಚಾರ ಮಾಡಿ ನೋಡ್ಕೊ. ಬಂದದ್ದು ಈ ವಿಷಯಾದಿ ವಸ್ತುಗಳಲ್ಲಿ ಸುಖವನ್ನು ಆರಿಸಿ ಅದ್ರಾಗ ಸುಖ ಕಾಣಕ್ ಬಂದಿಲ್ಲ, ನಿನ್ನೊಳಗೆ ಐತಿ ಸುಖ ಅಂತ ತಿಳ್ಕೊಂಡು ಈ ಜನ್ಮವನ್ನ ಅದಕ್ಕಾಗಿ ಎತ್ತಿ ಬಂದಿ. ಅದನ್ನು ಬಿಟ್ಟು ನೀ ಏನೇನೋ ಮಾಡಾಕತ್ತಿ, ಅದಕ್ಕೆ ದುಃಖ ಆಗತ್ತೈತಿ. ವಿಚಾರ ಮಾಡಿ ನೋಡ್ಕೊ ಅಂತ ಹೇಳ್ತಾರೆ. ಅಂತ ಒಂದು ವಾಣಿಗಳನ್ನು ನಾವು ಸತತ ಕೇಳಿದಾಗ ನಮ್ಮಲ್ಲಿ ಇರ್ತಕ್ಕಂಥ ಅಜ್ಞಾನ ನಾಶಕತಿ, ಈ ಶರೀರದ ಮೇಲಿನ ಮೋಹ ಅಳಿತು. ಇದ ಅತ್ಯಂತ ಗಾಢ ಆಗೈತಿ. ಶರೀರ ನಾನು ಅನ್ನೋದ ಅತ್ಯಂತ ಗಾಢ ಆಗೈತಿ. ಇದರಿಂದ ಉಳ್ಕಿದ ವಿಷಯ ವಸ್ತುಗಳ ಮೇಲೆ ಮೋಹ ಉಂಟಾಗೈತಿ. ಅದಕ್ಕೆ ಇದನ್ನ ನಮ್ಮ ಅಲ್ಲೇಕ ಇದು ಏನು ಅಂತ ತಿಳಿದು ನೋಡ್ಕೊ. ಈ ಅಜ್ಞಾನಿ ಅಂತ ನಿನ್ನ ಇದ ನಾನು ಅಂತ ಹಿಡ್ಕೊಂಡ್ ಕುಂತಿ, ಅದಕ್ಕೆ ನೀನು ಬಳಲಿಕೆ ಐತಿ. ಇದು ಹೆಂಗೈತಿ ಅಂತ ತಿಳಿದು ನೋಡು, ಅವಾಗ ಖಾತ್ರಿ ಆಗೈತಿ ಇದು ಅನಿತ್ಯ ಐತಿ, ದುಃಖ ರೂಪದಿಂದ ಕೊಡೈತಿ. ಯಾರಿಗೆ ಶರೀರ ಸುಖ ಕೊಟ್ಟೈತಿ ವಿಚಾರ ಮಾಡಿ ನೋಡಿದ್ರೆ, ಶರೀರ ಯಾರಿಗೂ ಸುಖ ಕೊಟ್ಟೇ ಇಲ್ರಿ. ಆರಾಮ್ ಇರ್ತೇವ ಇರ್ಬೇಕಂತನ ಹೋರಾಟ, ಬರೇ ಆರಾಮ್ ಇರ್ಬೇಕಂತನ ಹೋರಾಟ. ಆರಾಮ್ ಇದನ್ನ ಹಿಡ್ಕೊಂಡು ಅದ ಐತೆ ಅನ್ನೋದು. ಇದನ್ನ ಮ್ಯಾಲಿನ ಮೋಹನ ಬಿಟ್ಟಾಗ, ಈ ಭಾವನೆಯನ್ನು ಬಿಟ್ಟಾಗ ಆರಾಮ್ ಇರಕ್ ಸಾಧ್ಯ. ಅದನ್ನ ರೂಢಿ ಮಾಡ್ಕೋಬೇಕಾಯ್ತು. ಅದಕ್ಕೆ ಮೂರನೇ ಅವಸ್ಥೆ ನಿದ್ರಿ ಒಳಗೆ ಈ ಭಾವ, ಶರೀರ ಭಾವ ಇದ್ದಿಲ್ಲ ಅಂತನ ಆರಾಮ್ ಇದ್ದೀವಿ ನಾವು. ಅದನ್ನ ಎಚ್ಚರಿಕೆ ಒಳಗ ಇರ್ಲಿಕ್ಕೆ ಬರ್ತೈತಿ, ಇದರ ಮ್ಯಾಲಿನ ಮೋಹನ ಅಳದಾಗ ಬರ್ತೈತಿ. ಅದಕ್ಕೆ ಇದ್ರ ಮ್ಯಾಲಿನ ಮೋಹನ ಅಳಿ ಅಂತ ಹೇಳ್ತಾರೆ. ಅಂತ ಒಂದು ವಿಚಾರಗಳನ್ನ ನಾವು ಸತತ ಕೇಳ್ತಾ ಕೇಳ್ತಾ ಹೋದ್ರೆ ಮಾತ್ರ ಈ ಅಜ್ಞಾನ, ಆವರಣ, ವಿಕ್ಷೇಪ ದೋಷಗಳನ್ನು ಕಳ್ಕೊಳಕ್ ಸಾಧ್ಯ ಐತಿ. ಅದಕ್ಕೆ ಹೆಚ್ಚೆಚ್ಚು ನಾವು ಆ ವೇಳೆಯನ್ನು ಎದಕ್ಕೆ ಮೀಸಲಿಡಬೇಕಂದ್ರೆ ನನ್ನ ಕುರಿತಾದಂಥ ವಿಚಾರವನ್ನ ನಾ ಮಾಡಾಕ ಮೀಸಲಿಡಬೇಕು. ಅದಕ್ಕಾಗಿ ವೇಳೆಯನ್ನ ಮೀಸಲಿಟ್ಟ ಮಾತ್ರ ಸಾಧ್ಯ ಐತಿ. ಬರೀ ನಾವು ಲೌಕಿಕ ಕಾರ್ಯದೊಳಗೆ ಲೌಕಿಕಕ್ಕೆ ಹೆಚ್ಚೆಚ್ಚು ಪ್ರಯತ್ನ ಮಾಡ್ಕೊಂತ ಹೋದ್ರೆ ಅದರಿಂದ ಸುಖವನ್ನು ಹೊಂದಲಿಕ್ಕೆ ಆಗುದನ್ನ, ಯಾರೂ ಸುಖಿಗಳಾಗಿಲ್ಲ ಅದರಿಂದ. ಅದಕ್ಕೆ ಮಹಾತ್ಮರ ಅನುಭವಗಳ ವಾಣಿಗಳನ್ನ ಕೇಳ್ತಾ ಅವರು ಯಾವ ರೀತಿಯಾಗಿ ಅವರ ಜೀವನ ಕ್ರಮ ಇತ್ತು ಅನ್ನೋದನ್ನು ಅಭ್ಯಾಸ ಮಾಡಿ ನಾವು ಕೂಡ ಅವರ ಜೀವನ ಕ್ರಮದಂಗೆ ನಡೆದ್ರೆ ಮಾತ್ರ ನಾವು ಸುಖಿಗಳಾಗ್ಲಿಕ್ಕೆ ಸಾಧ್ಯ ಐತಿ. ಹಂಗ ನಾವು ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತು.
ಅಪ್ಪನ ಅನಂತ ನಮನಗಳನ್ನು ತಿಳಿಸುತ್ತಾ ಈಗ 2 ನಿಮಿಷ ಮೌನ. ಸಕಲ ಸಾಧು ಸಂತರ. ಮತ್ತೆ ಇವತ್ತು ಸಾಯಂಕಾಲ ಅಪ್ಪವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ 3:15 ಪ್ರಾರಂಭ ಆಗ್ತದೆ. ದಯವಿಟ್ಟು ಮಹಾತ್ಮರು ಇಲ್ಲಿ ಆಗಮಿಸಿದ್ದಾರೆ, ಅವರ ಸದುಪಯೋಗವನ್ನು ಪಡೆದುಕೊಳ್ಳೋಣ ಅಂತ ಹೇಳಿ ತಿಳಿಸುತ್ತಾ ಈಗ ಉಪಹಾರ ವ್ಯವಸ್ಥೆ ಇದೆ, ಎಲ್ಲರೂ ಉಪಹಾರ ಮಾಡಿ ಆಂತರಿಕದಿಂದ ತಿಳಿಸ್ತಾರೆ.